ನಮಸ್ಕಾರ ಸ್ನೇಹಿತರೆ, ನಾನು Shreesha Kumble, Ripponpet M R P L petrol bunk Shri Ganesha fuels ಬಂಕಿನ owner ನಾನು. ಸೊ ನಾನು ಸ್ವಲ್ಪ ಕ್ಲಾರಿಟಿ ಕೊಡೋಕ್ಕಿದೆ. ನಿನ್ನೆ ಒಬ್ಬ ಹುಡುಗ ಎರಡು ದಿವಸ ಹಿಂದೆ ನೂರು ರೂಪಾಯಿ ಹಾಕ್ಸ್ಕೊಂಡಿರೋದ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ದಾನೆ ಇನ್ಸ್ಟಾಗ್ರಾಮ್ ಅಲ್ಲಿ. ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಸೊ ಏನಪ್ಪಾ ಅಂತಂದ್ರೆ, ನೂರು ರೂಪಾಯಿ ಹಾಕ್ಸ್ಕೊಂಡು ಎರಡು ಕಿಲೋಮೀಟರ್ ಸ್ಟಾಪ್ ಆಗೋಕ್ ಸಾಧ್ಯ ಇಲ್ಲ. That is first point. ಆಮೇಲೆ ಅವನೇನ್ ಹೇಳ್ತಾನೆ, ನೂರು ರೂಪಾಯಿ ಹಾಕ್ಸಿ ಪೆಟ್ರೋಲೇ ಬಿದ್ದಿಲ್ಲ ಅಂತ ಹೇಳ್ತಾನೆ. ಅಕ್ಕ ಅವನಿಂದ ಮುಂಚೆ ಹಾಕ್ಸ್ಕೊಂಡ್ರೆ ಪೆಟ್ರೋಲ್ ಬಂದಿದೆ, ಅವ್ನು ಆದ್ಮೇಲೆ ಇದ್ದಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾನೆ. ಅವ್ನು ನೂರು ರೂಪಾಯಿ ಹಾಕ್ಸಿ ಎರಡೇ ಕಿಲೋಮೀಟರ್ ಹೋಗಿದೆ ಅಂತ ಹೇಳಿದಾನೆ. ಅದಕ್ಕೆ ಪ್ರೂಫ್ ಇಲ್ಲ. ಅವ್ನು ಬರೀ ಬಾಯಲ್ಲಿ ಹೇಳಿದಾನೆ ಎರಡು ಕಿಲೋಮೀಟರ್ ಮಾತ್ರ ಹೋಗಿದೆ, ಅದಕ್ಕೆ ಪ್ರೂಫ್ ಇಲ್ಲ. ಇಲ್ಲಿ ನಮ್ಮಲ್ಲಿ ರೆಗ್ಯುಲರ್ ಒಂದು ವರ್ಷ ಆಯ್ತು, ನಾವು ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ, ಎಲ್ಲರಿಗೂ ಒಳ್ಳೆ ಮೈಲೇಜ್ ಬರ್ತದೆ. ರಿಪ್ಪನ್ಪೇಟೆಯಲ್ಲಿ ಹೈಯೆಸ್ಟ್ ಸೇಲ್ಸ್ ನಮ್ದೆ. ಬೇರೆ ಬಂಕಿಗಿಂತ ಮೂರು ಕಿಲೋಮೀಟರ್ ಮೈಲೇಜ್ ಜಾಸ್ತಿ ಬರುತ್ತೆ. ಇದು ನಮ್ಮ ಪ್ಲಸ್ ಪಾಯಿಂಟ್. ತದನಂತರ ಅವನು ಹೇಳ್ತಾನೆ ನೂರು ರೂಪಾಯಿ ಎರಡೇ ಕಿಲೋಮೀಟರ್ ಬಂದಿದೆ, ಅದಕ್ಕಿಂತ ಜಾಸ್ತಿ ಹೋಗಿಲ್ಲ ಅಂತ, ಗಾಡಿ ಆಫ್ ಆಗಿದೆ ಅಂತ. ನಮ್ಮ ಬಂಕಿಂದ ಎರಡು ಕಿಲೋಮೀಟರ್ ಹೋಗಿ ಗಾಡಿ ಆಫ್ ಆಗಿದೆ ಅಂತ ಹೇಳ್ಯಾನೆ. ಗಾಡಿ ಆಫ್ ಆಗಿದೆ ಅಂದ್ರೆ ಅವನಿಗೆ ಪ್ರಾಬ್ಲಮ್ ಆಗಿದೆ. ಎರಡು ಕಿಲೋಮೀಟರ್ ವಾಪಸ್ ಬಂದು ಕೇಳ್ಬೋದು ನಮ್ಮ ಹತ್ರ, ಅವಾಗ ಬಂದು ಕೇಳಿಲ್ಲ. ಮಾರನೇ ದಿವಸ ಬೆಳಗ್ಗೆ ಬಂದು ಕೂಡ ಮತ್ತೆ ಅದ್ರ ಬಗ್ಗೆ ಏನೂ ಕೇಳಿಲ್ಲ. ಒಂದ್ ದಿವಸ ಬಿಟ್ಟು ಮಾರನೇ ದಿವಸ ರಾತ್ರಿ ಬಂದು ಕೇಳಿದಾನೆ. ನೋಡಿ ಸ್ನೇಹಿತರೆ, ಒಂದು ಕಸ್ಟಮರ್ ಹಾಕಿರೋ ಪೆಟ್ರೋಲ್ ನೂರು ರೂಪಾಯಿ ಆಗ್ಲಿ ಎಷ್ಟೇ ರೂಪಾಯಿ ಆಗ್ಲಿ ಇಮಿಡಿಯೇಟ್ ಬಿಲ್ ಸಿಗತ್ತೆ. ತದನಂತರ ರೀಡಿಂಗ್ ಆದ್ರೆ ಕೇವಲ ಹದಿನಾಲ್ಕು ಕಸ್ಟಮರ್ ಹಾಕಿಸಿಕೊಂಡ್ರೆ ಒಳಗೆ ಹದಿನಾಲ್ಕು ಕಸ್ಟಮರ್ ಹಾಕಿಸ್ಕೊಳ್ಬೇಕು, ಅದಕ್ಕಿಂತ ಒಳಗಡೆ ಅವನು ಮತ್ತೆ ಕೇಳಿದ್ರೆ ಆ ಬಿಲ್ ಅನ್ನು ಅವರು ರೀಡಿಂಗ್ ತಗೊಳ್ಳೋ ಸಾಧ್ಯತೆ ಇದೆ. ಅವನು ಒಂದ್ ದಿವಸ ಬಿಟ್ಟು ಎರಡನೇ ದಿವಸ ಮಾರನೇ ದಿವಸ ಬಿಟ್ಟು ರಾತ್ರಿ ಬಂದು ಕೇಳಿದರೆ ಇದಕ್ಕೆ ರೀಡಿಂಗ್ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಅಂತಂದ್ರೆ ಒಂದ್ ಒಂದು ಪಂಪಲ್ಲಿ ಇಷ್ಟು ಟ್ರಾನ್ಸಾಕ್ಷನ್ ಮಾತ್ರ ಲಿಮಿಟ್ ಇರುತ್ತದೆ, ಆಮೇಲೆ ಹೋಗತ್ತೆ. ನಾ ಹೇಳ್ತೀನಿ, ಇಷ್ಟು ಒಂದ್ ಇಯರ್ ಇಂದ ಯಾವ್ದೇ ತರ ಪ್ರಾಬ್ಲಮ್ ಇಲ್ದಿದ್ದು ಇನ್ನು ಒಬ್ನಿಗೆ ಮಾತ್ರ ಪ್ರಾಬ್ಲಮ್ ಬಂದಿದೆ. ಒಂದು ನೂರು ನೂರು ರೂಪಾಯಿಗೆ ಎರಡು ಕಿಲೋಮೀಟರ್ ಹೋಗಕ್ಕೆ ಯಾವುದೇ ಕಾರಣ ಸಾಧ್ಯ ಇಲ್ಲ. ನಮ್ಮಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ, ಯಾವ್ದೋ ಪ್ರಾಬ್ಲಮ್ ಬಂದಿದೆ, ಒಬ್ಬನೇ ಪ್ರಾಬ್ಲಮ್ ಬಂದಿದೆ. ನಾವು ಅವನಿಗೆ ಪೆಟ್ರೋಲ್ ಹಾಕಿರೋ ಸಿ ಸಿ ಟಿವಿ ಕೂಡ ಇದೆ, ನಾನು ನಿಮಗೆ ತೋರಿಸ್ತೀನಿ, ದಯವಿಟ್ಟು ನೋಡಿ. ನೋಡಿ ಕಷ್ಟ ನೋಡಿ ಸ್ನೇಹಿತರೆ, ಅವ್ನ ಬೈಕ್ ಬರತ್ತೆ. ನಮ್ಮ ಎಂಪ್ಲಾಯ್ ಇದ್ದವ್ರು ಕೂಡ ಎಷ್ಟೊಂದು ಕೇಳ್ತಾರೆ, ನೂರು ರೂಪಾಯಿ ಅಂತ ಹೇಳ್ತಾನೆ. ನೂರು ರೂಪಾಯಿ ಎಂಟ್ರಿ ಮಾಡಿ ಅದನ್ನ ಗಾಡಿಗೆ ಟ್ಯಾಂಕಿಗೆ ಹಾಕ್ತಾರೆ. ಅದನ್ನ ಆ ಕಸ್ಟಮರ್ ಕೂಡ ನೋಡ್ತಾನೆ, ಕಸ್ಟಮರ್ ಕೂಡ ನೋಡ್ತಾರೆ, ಹಾಗೇನೆ ಆ ನಮ್ಮ ಎಂಪ್ಲಾಯಿ ಕೂಡ ನೋಡ್ತಾರೆ. ಇಬ್ರು ಕೂಡ ನೋಡಿ ಹಾಕ್ತಿರ್ತಾರೆ. ಹಾಕಿದ ತದನಂತರ ಸುಮಾರು ತದನಂತರ ಹಾಕಿದ ನಂತರ ಅವನು ನೂರು ರೂಪಾಯಿ ಹಿಂದ್ಗಡೆ ಕೂತಿರೋದು ನೂರು ರೂಪಾಯಿ ಕೊಡ್ತಾನೆ ಕ್ಲಾರಿಫೈ ಆದ್ಮೇಲೆ. ಅದು ಗಾಡಿ ಹೋಗಿ ಎರಡು ಕಿಲೋಮೀಟರ್ ನಿಂತಿದೆ ಅಂತಂದ್ರೆ ನಂಬಕ್ ಸಾಧ್ಯ ಇದೆಯಾ? ನೀವೇ ದಯವಿಟ್ಟು ಯೋಚನೆ ಮಾಡಿ.
Thank you ಸ್ನೇಹಿತರೆ.
ಹಾಂ.